ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನದ ಪಾರು ಪತ್ತೆದಾರರಾದ ಶ್ರೀ ಸಾಗರ್ ರವರು ದೇವಸ್ಥಾನದ ಜಾತ್ರೆಯ ವಿಶೇಷತೆಯನ್ನು ಕುರಿತು ಮಾಧ್ಯಮಕ್ಕೆ ತಿಳಿಸಿದರು.
ನಾನು ಮೂಗೂರು ದೇವಸ್ಥಾನ ತಿಬ್ಬಾದೇವಿ ತ್ರಿಪುರ ಸುಂದರಿ ದೇವಸ್ಥಾನದ ಪಾರ್ಪತ್ಯದ ಸಾಗರ್ ಅಂತ. ನಾನು ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಈ ದೇವಸ್ಥಾನಕ್ಕೆ ಅಪಾಯಿಂಟ್ ಆಗಿದ್ದೀನಿ. ನಮ್ಮ ಇಲ್ಲಿ ಜಾತ್ರೆ ವಿಶೇಷ ಏನಂತಂದರೆ, ಐದು ದಿನ ವಿಶೇಷ ಇರುತ್ತೆ ಸರ್. ಮೊದಲನೇ ದಿನ ಬಂಡಿ ಉತ್ಸವ ಅಂತ. ಆ ಬಂಡಿ ಉತ್ಸವ ತುಂಬ ವಿಜೃಂಭಣೆಯಿಂದ ನಮ್ಮ ಇಲ್ಲ ಇರುವಂಥ ಮೂಗೂರಿನ ಜನ ಮತ್ತು ಅಕ್ಕಪಕ್ಕದ ಜನಗಳೆಲ್ಲ ಸೇರಿ ಅವ್ರ ರಾಸುಗಳನ್ನು ತಗೊಬಂದು ಬಂಡಿ ಕಟ್ಟಿ ಬಂಡಿ ಓಡಿಸ್ತೀವಿ ಸರ್. ನಮ್ಮ ಇಲ್ಲಿ ಬಂಡಿ ಉತ್ಸವಕ್ಕೆ ಸುತ್ತ ಐದು ಊರು ಏಳು ಊರಿಂದ ಬಂಡಿಗಳು ಬರ್ತಾಯಿದ್ವು. ಈಗ ಒಂದು ಐದು ಊರಿಂದ ಬರ್ತಾಯಿದೆ, ಈಗ ಒಂದು ಏಳು ಊರಿಂದ ಬಂಡಿ ಬರ್ತಾಯಿದ್ವಿ. ನಾವು ಬಂಡಿ ಹಬ್ಬ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಈ ರಾಸುಗಳು ಕಟ್ಟಿ ಎಲ್ಲ ತುಂಬ ವಿಜೃಂಭಣೆ ಮುಗಿಸುತ್ತದು. ಅದಾದ ನಂತರ ಅದರ ನಾಳೆಗೆ ತೆಪ್ಪೋತ್ಸವ ಅಂತ ಮಾಡ್ತಾಯಿದ್ವಿ. ತೆಪ್ಪೋತ್ಸವ ತುಂಬ ಚೆನ್ನಾಗಿ ನಡೀತದೆ. ಹೂವಿನ ಪಲ್ಲಕ್ಕಿ ಉತ್ಸವ ಅಂತ. ಆ ಹೂವಿನ ಪಲ್ಲಕ್ಕಿ ಉತ್ಸವ ದೇವರು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅಲಂಕಾರ ಇರ್ತದೆ ಹೂವಿನ ಪಲ್ಲಕ್ಕಿ ಉತ್ಸವಕ್ಕೆ. ಅದಾದ ನಂತರ ನೀವು ನೋಡಿದಂಗೆ ಇಲ್ಲಿ ನಮ್ಮ ರಥ ಇದೆ, ರಥ ರಥೋತ್ಸವ ಅಂತ. ರಥೋತ್ಸವ ತುಂಬ ವಿಜೃಂಭಣೆ ನಡೆದಿದೆ ಸರ್ ನಮಗೆ. ಅದಾದಮೇಲೆ ನಿನ್ನೆ ಸಹ ಚಿಗುರು ಆಗಿದೆ, ಯಾವುದು ಮೂಗುರು ಚಿಗುರು ಅಂತ. ಆ ಚಿಗುರು ಏನು ವಿಶೇಷ ಅಂತಂದರೆ, ಒಂದು ದಿನಕ್ಕೆ ಚಿಗುರು ಬರುತ್ತೆ ನಮ್ಮಲ್ಲಿ. ಏನಂದರೆ ಹಿಂದಿನ ದಿನ ಹೋಗಿ ಅದು ಮರನ ಇದು ಮಾಡಿರ್ತೀವಿ, ಅದು ನಾಳೆಗೆ ಒಂದೇ ದಿನಕ್ಕೆ ಚಿಗುರು ಬರುತ್ತೆ. ತಾಯಿ ಶಕ್ತಿ ಅದು, ಏನಲ್ಲಿ ಒಂದು ತಾಯಿ ಶಕ್ತಿ ಇದೆ. ಅದಾದ ನಂತರ ಇವತ್ತು ನಮಗೆ ವೈಮಾಳಿಗೆ ಉತ್ಸವ, ದೇವ್ರ ಗುಡಿ ನುಗ್ಗುತ್ತೆ ಅಂತ ನಮ್ಮ ಊರಲ್ಲಿ ನಾವು ಹೇಳ್ತೀವಿ. ವೈಮಾಳಿಗೆ ಉತ್ಸವ, ದೇವ್ರ ಗುಡಿ ನುಗ್ಗುತ್ತೆ ಅಂತ ನಮ್ಮ ಇಲ್ಲಿ ಭಾಷೆ ನಾವು ಹೇಳ್ಕೊತೀವಿ. ಅದು ದೇವರು ಇವತ್ತು ಗುಡಿ ನುಗ್ಗೋದ್ರೆ ಇನ್ನು ಬರೋದು ನೆಕ್ಸ್ಟ್ ಜಾತ್ರೆಗೆ, ಮುಂದಿನ ವರ್ಷಕ್ಕೆ ನಮ್ಮ ಜಾತ್ರೆ ಬರುತ್ತೆ ಸರ್.
ಪ್ರತಿ ವರ್ಷವೂ ತಾವು ಇಷ್ಟು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಾ.
ಹೌದು ಸರ್, ತುಂಬ ವಿಜೃಂಭಣೆ ಮಾಡಿ ಸರ್.
ಎಷ್ಟು ಊರು ಜನ ಸೇರ್ತಾರೆ ಸರ್?
ಎಷ್ಟು ಜನ ನಮಗೆ ತುಂಬ ಇಲ್ಲಿಗೆ ನಮಗೆ ಈ ಕನಕಪುರ ತಾಲೂಕು, ರಾಮನಗರ ತಾಲೂಕು ಜಿಲ್ಲೆ, ಅಪ್ ಟು ಬೆಂಗಳೂರು ಸಿಟಿಯಿಂದ ಮತ್ತು ತಮಿಳುನಾಡಿಂದ ತುಂಬ ಜನ ಬರ್ತಾರೆ ಸರ್ ನಮ್ಮ ಇಲ್ಲಿಗೆ. ಈಗ ಕಮ್ಮಿ ಅಂದರೂ ಒಂದು ಈಗ ಆಲ್ರೆಡಿ ನನ್ನ ಇಷ್ಟ ಒಂದು ಲಕ್ಷ ಜನ ಮೇಲೆ ಬಂದು ಹೋಗಿದ್ದಾರೆ, ದರ್ಶನ ಮಾಡಿ ಹೋಗಿದ್ದಾರೆ. ಅಷ್ಟು ಜನ ಈ ಸಲ ಈ ಸಲ ಮಾತ್ರ ತುಂಬ ಜನ ಬಂದಿದೆ ಸರ್. ವಿಜೃಂಭಣೆ ತುಂಬ ವಿಜೃಂಭಣೆಯಿಂದ ನಮ್ಮ ಜಾತ್ರೆ ಆಗಿದೆ ಈ ಸಲ ತುಂಬ
ಈ ತಾಯಿಯ ಇತಿಹಾಸ ಏನು ಹೇಳುತ್ತೆ ಸರ್?
ಸರ್. ತಾಯಿ ಇತಿಹಾಸ ಅಂತಂದರೆ ಇದು ನಮ್ಮ ತಾಯಿದು ಆವಾಗಲಿಂದ ಸರ್. ಇದು ದೇವರು ಇಲ್ಲಿ ಚಿಗುರು ಕಡೆಯ ವಿಚಾರವಾಗಿ ಬಂದಾಗ ತಾಯಿ ಇಲ್ಲಿ ಇರುತ್ತೆ ಸರ್. ಈಗ ಅದು
ಅದೇ ಚಿಗುರು, ಅದೇ ನಾವು ಕೇಳ್ಪಟ್ಟ ಚಿಗುರು ಕಡೆ ಯಾವ ರೀತಿ ಅದು ನೀವು ಕಣ್ಣಾರ ಕಂಡಿದ್ದೀರಾ, ಏನದು?
ಸರ್ ಆವಾಗಿದೆ ಸರ್, ಆವಾಗೆಲ್ಲ ಕ್ಯಾಮ್ರಾ ಎಲ್ಲ ಇಟ್ಟಿದ್ದಾರೆ, ಎಲ್ಲ ನೋಡಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ ಸರ್.
ಹಾಂ,
ಇದೇ ರೀತಿ ಯಾರೋ ಬಂದರು, ಒಬ್ಬರು ಕ್ಯಾಮ್ರಾ ಇಟ್ಟಿದ್ರು, ಫಿಟ್ ಮಾಡಿದರು ಯಾವುದೋ ಒಂದು ಇದರಲ್ಲಿ, ಅದನ್ನು ಎಲ್ಲ ಅಪ್ರೂವ್ ಆಗಿದೆ ಸರ್ ನಮ್ಮಲ್ಲಿ ಚಿಗುರದೆಲ್ಲ.
ಸುವರ್ಣ ಕ್ಯಾಮ್ರಾ
ಅದು ಬ್ಲರ್ರೇ ಆಗಿದೆ, ಫುಲ್ ಬ್ಲರ್ ಆಗಿರುತ್ತೆ ಆ ಟೈಮಲ್ಲಿ, ಬ್ಲರ್ರೇ ಆಗಿದೆ.
ಬ್ಲ್ಯಾಂಕ್ ಬ್ಲ್ಯಾಂಕೆಟ್ ಆಗಿ
ಸಿ ರೆಕಾರ್ಡಿಂಗ್ಗೋಸ್ಕರ ಕ್ಯಾಮ್ರಾನೇ ಇಟ್ಟು ಬಂದಿದ್ರು, ಅದು ಬ್ಲರ್ ಆಗಿದೆ ಸರ್ ಆ ಥರ. ಆಮೇಲೆ ನಮ್ಮಲ್ಲಿ ದೇವಸ್ಥಾನಕ್ಕೆ ಏನಾಗಿದೆ ಅಂತಂದರೆ,
ಆ ಚಿಗುರನ್ನ ಅರಮನೆ ಕಳಿಸ್ಕೊಡ್ತೀರಿ ಅಂತೆಲ್ಲ ಸತ್ಯ ಸರ್?
ಅರಮನೆಗೆ ಹೋಗ್ತಾರೆ ಸರ್, ಅರಮನೆಗೆ ಹೋಗುತ್ತೆ ಅದು ಇದು ಅರ್ಸ್ಕ ಒಡೆತನಕ್ಕೆ ಮನೆ ದೇವರು ಸರ್ ಇದು.
ದೇವರು ಅವರಿಗೆ ಮನೆ ದೇವರು.
ಹಾಂ ಹಾಂ.
ಅದು ಹಳೆ ಬಿಲ್ಡಿಂಗ್ ಇದೆ ನಮ್ಮಲ್ಲಿ ಪಕ್ಕ. ಫಸ್ಟ್ ಅವ್ರು ಅರಸುಗಳು ಸಹ ರಾಜ ಮನೆ ತಂದ್ರೆ ಬಂದು ಇಲ್ಲಿ ಉಳ್ ಉಳಿತಾ ಇದ್ರು.
ನಮೀಗ ಅರಮನೆ ಚಿನ್ನನೇ ಸರ್ ನಮ್ಮ ಹತ್ರ ಸುಮಾರು ಇರೋದೆಲ್ಲ. ದೇವರಿಗೆ ಬರೋದು ಬಂದಿರೋದೆಲ್ಲ ಹಳೆ ಚಿನ್ನನೇ. ಅದೇ ತುಂಬ ಅರಮನೆಯಿಂದ ನಮಗೆ ಉಡುಗೊರೆಯಾಗಿ ಬಂದಿರೋದು ಚಿನ್ನಗಳಿರೋದು ತಾಯಿ.
ಇದಕ್ಕೆ ಎಲ್ಲ ಪ್ರತಿ ವರ್ಷವೂ ಕೂಡ ಪ್ರತಿಯೊಂದು ಗ್ರಾಮಸ್ಥರು ಸೇರಿ ಇಷ್ಟು ವಿಜೃಂಭಣೆಯನ್ನು ಮಾಡ್ತೀರಾ ಸರ್?
ಸರ್ ಪ್ರತಿ ಪ್ರತಿಯೊಂದು ಗ್ರಾಮದಲ್ಲೂ ಸರ್, ನಮ್ಮ ಊರಲ್ಲಿ ಸರ್ ಪ್ರತಿ ಜನಾಂಗದ ಎಲ್ಲ ಜನಾಂಗದಲ್ಲೂ ಸೇರಿ ಹಬ್ಬ ಮಾಡ್ತೀವಿ ಸರ್. ಪ್ರತಿಯೊಬ್ಬ ಜನಾಂಗಕ್ಕೂ ಒಂದೊಂದು ಜವಾಬ್ದಾರಿಗಳಿದೆ ಸರ್ ನಮ್ಮ ಊರಲ್ಲಿ.
ಈ ತಾಯಿ ವಿಶೇಷತೆ ಏನಿದೆ ಸರ್?
ಸರ್ ವಿಶೇಷತೆ ಅಂದರೆ ಇದು ಚಿಗುರು ಬರುತ್ತೆ ಒಂದಿನದಲ್ಲಿ. ಮತ್ತು ತಾಯಿ ತುಂಬ ಶಕ್ತಿಶಾಲಿ ಸರ್. ನೀವು ಮನಸ್ಸಲ್ಲಿ ನೀವು ಶ್ರೀಚಕ್ರದ ಮೇಲೆ ತಾಯಿ ಇರೋದು ಇದರಲ್ಲಿ. ಆಮೇಲೆ ತಾಯಿ ರುದ್ರಾಕ್ಷಿ ಅಭಿಷೇಕ ಅಂತೆಲ್ಲ ಮಾಡ್ತಾರೆ ಸರ್ ನಮ್ಮಲ್ಲಿ. ಆಮೇಲೆ ತಾಯಿ ಇದು ಶಕ್ತಿ ಇದೆ ಸರ್ ನಿಮಗೆ ಅದನ್ನು ಯಾರು ಅನುಭವ ಆಗಿರ್ತಾರೆ, ಅವ್ರು ಬಂದು ಮನಸ್ಸು ಬಿಚ್ಚಿ ಯಾರು ಮಾತಾಡ್ತಾರೆ, ತಾಯಿ ಮುಂದೆ ನಿಂತ್ಕೊಂಡು ಕಷ್ಟ ಹೇಳ್ಕೊಂಡು ಯಾರು ಮನಸ್ಸು ಬಿಚ್ಚಿ ಮಾತಾಡಿರ್ತಾರೆ ಮಾಡಿರ್ತಾರೆ, ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಸರ್. ಅಂದರೆ ಅವ್ರ ಮನಸ್ಸು ಮನೋಭಾವನೆಗಳು. ನಮ್ಮಲ್ಲಿ ಹೂವಿನ ಸೀರೆ ಅಂತ ಮಾಡ್ತೀವಿ ಸರ್, ಇದನ್ನು ಯಾವುದನ್ನ ಹೂವಿನ ಸೀರೆ ಅಂತ ಮಾಡ್ತೀವಿ. ಅದನ್ನು ಅರಸ್ಕೋತಾರೆ ಸರ್ ತುಂಬ ಜನ. ನನಗೆ ಒಳ್ಳೇದಾದರೆ ತಾಯಿ ನಂಗೆ ಒಳ್ಳೇದು ಮಾಡ್ಕೊಡವ, ನೀನು ಬಂದು ನಾನು ಆಷಾಢದಲ್ಲಿ ಹೂವಿನ ಅಲಂಕಾರ ಮಾಡಿಸ್ಕೊಡ್ತೀನಿ ದೇವ್ರಿಗೆ ಅಂತ. ಅಲ್ಲಿ ನಮ್ಮಲ್ಲಿ ಅದೊಂದು ರೆಗ್ಯುಲರ್ ಸರ್ ಅದು. ಯಾವುದು ಹೂವಿನ ಸೀರೆ ಹೂವಿನ ಅಲಂಕಾರದ್ದು ರೆಗ್ಯುಲರ್.
ಹ್ಞೂ ಹ್ಞೂ ಸರ್.
ಅಂದರೆ ನೀವು ನಾನೊಬ್ಬ ಭಕ್ತ, ನಾನು ಅರಸ್ಕೊಂಡಿರ್ತೀನಿ ತಾಯಿಗೆ, ನನಗೆ ಒಳ್ಳೇದಾದ್ರೆ ತಾಯಿ ಬಂದು ನಿಮ್ಮ ನಿನ್ನ ಇಷ್ಟ ನಿನ್ನ ಇಷ್ಟ ಎಲ್ಲ ನನ್ನ ನನ್ನ ಮನಸ್ಸಲ್ಲಿ ಆದರೆ ತಾಯಿ ಒಳ್ಳೇದಾದರೆ ನಾನು ನಿಮ್ಗೆ ಬಂದು ನಾನು ಹೂವಿನ ಅಲಂಕಾರ ಮಾಡ್ಕೊಡ್ತೀನಿ ಅಂತ. ಅದು ತುಂಬ ನಡೆಯುತ್ತೆ ಸರ್ ನಮ್ಮಲ್ಲಿ.
ಪ್ರತಿದಿನವೂ ಈ ತಾಯಿಗೆ ಪೂಜೆ ಇರುತ್ತೆ
ಪೂಜೆ ಪ್ರತಿದಿನ ಇರುತ್ತೆ ಸರ್. ಪ್ರತಿದಿನ ಒಂದು ಮುನ್ನೂರ ಅರವತ್ತೈದು ದಿನ ಒಂದು ದಿನನೂ ತಾಯಿ ಪೂಜೆ ತಪ್ಪಲ್ಲ, ಪ್ರತಿದಿನ ಪೂಜೆ ಇದ್ದೇ ಇರುತ್ತೆ ಸರ್.
ಹಾಂ ಸರ್, ಅದೇ ಒಡವೆ ಬಗ್ಗೆ ಹೇಳ್ತಾ ಇದ್ರಿ.
ಸರ್ ಒಡವೆ ಅಂದರೆ ನಾವು ಅದೇ ಉತ್ಸವ ಅಂತ ಮಾಡ್ತೀವಿ ಸರ್. ಜಾತ್ರೆಗೆ ಮುಂಚೆ ಐದು ದಿನ ಮುಂಚೆ ಆ ಅದೇ ಉತ್ಸವದ ದಿನ ನಾವು ಟ್ರೆಜರಿ ಒಡವೆ ಇರುತ್ತೆ ಸರ್. ಅದು ಅದೇ ಉತ್ಸವ ಮಾಡಿಬಿಟ್ಟು ನಾವು ನರಸೀಪುರ ಟ್ರೆಜರಿ ಆಫೀಸಿಂದ ಚಿನ್ನ ತಗೊಬರ್ತೀವಿ ಸರ್, ಒಡವೆಗಳು ತಗೊಬರ್ತೀವಿ, ಆಭರಣಗಳು ತಗೊಬರ್ತೀವಿ ತಾಯಿ.
ಪ್ರತಿ ಸಲನೂ ತರಬೇಕಾದ್ರೆ ಪೊಲೀಸ್ ಸಿಬ್ಬಂದಿ ಜೊತೆಗೂಡೆ ತರ್ತೀರ ನೀವು?
ಹಾಂ ಸರ್ ಇರ್ತದೆ ಸರ್. ನಾವು ಪ್ರತಿ ವರ್ಷ ಬರ್ಬೇಕಾದ್ರೆ ಮುಡಿಗಾಡು ಇರ್ತದೆ ಸರ್. ಮುಡಿಗಾಡು ಅಂತ ಕಳಿಸ್ಕೊಡ್ತಾರೆ ನಮಗೆ ಮೈಸೂರಿಂದ. ಆ ಮುಡಿಗಾಡು ಆ ಒಡವೆ ಜೊತೆಗೆ ಬರ್ತದೆ ಸರ್. ಆ ಒಡವೆ ಹೋಗ್ಬೇಕಾದ್ರೆ ಜೊತೆಗೆ ಕರ್ಕೊಂಡು ಹೋಗ್ತೀವಿ ಸರ್ ಅವರು.
ಓಕೆ, ಕೊನೆಯದಾಗಿ ಜನತೆಗೆ, ಈ ಮೂಗೂರು ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಇಷ್ಟೆಲ್ಲ ಕಾರ್ಯಕ್ರಮ ನಡೀತು.
ಸರ್ ಮೂರು ಸರ್ ಮೂರು ಜನತೆಗೆ ನಾವು ತುಂಬ ಚಿರಋಣಿಯಾಗಿರ್ತೀವಿ ಸರ್ ಈ ವಿಷಯದಲ್ಲಿ. ಯಾಕಂದರೆ ಪ್ರತಿ ಜನಾಂಗದವರು ಪ್ರತಿ ಒಂದು ಕೋಮಲು ಎಲ್ಲರೂ ಅವ್ರವ್ರ ಜವಾಬ್ದಾರಿಯಿಂದ ತುಂಬ ಅಚ್ಚುಕಟ್ಟಾಗಿ ತುಂಬ ಸಮಾಧಾನದಿಂದ ಸರ್ ಎಲ್ಲ ತುಂಬ ನೀಟಾಗಿ ಮಾಡ್ಕೊಟ್ಟಿದ್ದಾರೆ ಸರ್. ಈ ಸಲ ಜಾತ್ರೆ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ ಸರ್. ಅಷ್ಟು ಚೆನ್ನಾಗಿದೆ ಸರ್ ಜಾತ್ರೆ ಈ ಸಲ, ಅಷ್ಟು ಚೆನ್ನಾಗಿ ಬಂದಿದೆ ಸರ್.
ಎಲ್ಲ ಕಟ್ಟಿ.
ಇದೇ ಥರ ಸರ್ ನಮ್ಮ ಜಾತ್ರೆ ಪ್ರತಿ ವರ್ಷ ನಡೆಯೋದ್ರಿಂದ ನಮ್ಮ ಸುತ್ತಮುತ್ತ ಊರಿನ ಎಲ್ಲ ಜನಗಳು ಇದೇ ರೀತಿ ನಮಗೆ ಸಹಕರಿಸಿ, ನಮ್ಮ ಜನಾಂಗ ನಮ್ಮ ಊರಿನ ಜನತೆಗಳು ಇದೇ ರೀತಿ ಸಹಕಾರ ಕೊಟ್ಟು ನಮ್ಮ ಊರಿನ ಜಾತ್ರೆ ಇನ್ನೂ ವಿಶೇಷವಾಗಿ ನಡೀಲಿ ಅಂತ ಕೇಳ್ಕೊತೀವಿ sir.
Okay sir, thank you.